ಅವತ್ತಿನ ಮಾರಣೆಗೆ ಈ ರಾಜೀನಾಮೆ ಕೊಟ್ಟು ನಾನು ಹೊರಗಡೆ ಹೋಗ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಅಸೆಂಬ್ಲಿಲಿ ನಾನು ಇದನ್ನ ಪ್ರಾಮಿಸ್ ಮಾಡ್ತಾ ಇದ್ದೇನೆ. ಅವತ್ತಿನ ಮಾರಣೆಗೆ ಈ ರಾಜೀನಾಮೆ ಕೊಟ್ಟು ನಾನು ಹೊರಗಡೆ ಹೋಗ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಅಸೆಂಬ್ಲಿಲಿ ನಾನು ಇದನ್ನ ಪ್ರಾಮಿಸ್ ಮಾಡ್ತಾ ಇದ್ದೇನೆ.
ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬಾರ್ ಆರಂಭ ಪರವಾನಗಿ ಕುರಿತು ಅಧಿವೇಶನದಲ್ಲಿ STS ತೀವ್ರ ಚರ್ಚೆ. ಇಂದಿನಿಂದ 3 ದಿನಗಳ ಕಾಲ ಶ್ರೀರಾಮ ಮಂದಿರದಲ್ಲಿ ಕನಕ ಪುರಂದರ ಉತ್ಸವ. ಜಿಮ್ ಫಿಟ್ನೆಸ್ ತರಬೇತಿ ಶಿಬಿರಕ್ಕೆ ಅರ್ಜಿ ಆಹ್ವಾನ. ಜಿಲ್ಲಾ ವಿಪತ್ತು ನಿರ್ವಹಣಾ ಪರಿಣಿತರ ಹುದ್ದೆಗೆ ಅರ್ಜಿ ಆಹ್ವಾನ. ಕಾನೂನು ಸಲಹೆಗಾರರ ಹುದ್ದೆಗೆ ಅರ್ಜಿ ಆಹ್ವಾನ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೊಸದಾಗಿ ಬಾರ್ಗಳನ್ನು ತೆರೆಯಬಾರದು ಎಂದು ಅಬಕಾರಿ ಇಲಾಖೆಗೆ ತಾವು ಪತ್ರ ಬರೆದಿದ್ದರೂ ಕೂಡ ಅವುಗಳನ್ನು ಧಿಕ್ಕರಿಸಿ, ಕಾನೂನನ್ನು ಧಿಕ್ಕರಿಸಿ ಬಾರ್ ತೆರೆಯಲು ಪರವಾನಗಿ ನೀಡಲಾಗಿದೆ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ವಿಧಾನಸಭಾ ಅಧಿವೇಶನದಲ್ಲಿ ತೀವ್ರ ಚರ್ಚೆ ನಡೆಸಿದರು. ಬಾರ್ ತೆರೆಯುವಾಗ ರೆಸ್ಟೋರೆಂಟ್ ಹಾಗೂ ವಸತಿ ವ್ಯವಸ್ಥೆಗಳನ್ನು ತೋರಿಸಲಾಗಿದೆಯೇ ವಿನಃ ಯಾವುದೇ ವ್ಯವಸ್ಥೆಗಳು ಇಲ್ಲ. ರೌಡಿಗಳ ಪಡೆ ಬಂದು ಸ್ಥಳೀಯ ನಿವಾಸಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಆರಂಭಿಸಿದ್ದಾರೆ ಎಂದು ದೂರಿದ ಸೋಮಶೇಖರ್ ಈ ಕುರಿತು ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದರು.
ದಯವಿಟ್ಟು ಯಾಕೆ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಇಷ್ಟೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಕೊಡ್ತಾ ಇದ್ದೀರಿ, ಸದ್ಯಕ್ಕೆ ನಿಲ್ಲಿಸಿ ಅಂತಂದ್ರೆ ನಿಲ್ಸಕ್ಕಾಗುದಿಲ್ಲ ಅಂತ ರಿಪ್ಲೈ ಕೊಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇವರು ಕಾನೂನು ಪ್ರಕಾರ ಕೊಡುವುದಾದ್ರೆ 29 CL7 ಕೂಡ ಕಾನೂನು ವ್ಯಾಪ್ತಿಯೊಳಗಡೆ ರದ್ದುಪಡಿಸಬೇಕಾಗ್ತದೆ ಸನ್ಮಾನ್ಯ ಅಧ್ಯಕ್ಷರೇ. 27 ಸನ್ನದಲ್ಲಿ ಇವ್ರು ಹೇಳೋ ಪ್ರಕಾರ ಟೂರಿಸ್ಟ್ನವ್ರು ಬರ್ತಾರೆ, ಹೋಟ್ಲಿಗೆ ಕೊಡ್ತಾರೆ ಅಂತ ಏನಾದ್ರು ಒಂದು ಪ್ರೂವ್ ಆದ್ರೆ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅಸೆಂಬ್ಲಿಲಿ ನಾನು ಕಮಿಟ್ ಆಗ್ತಾ ಇದ್ದೀನಿ, ಪ್ರೂವ್ ಆದ್ರೆ ಅವತ್ತಿನ ಮಾರಣೆಗೆ ಈ ರಾಜೀನಾಮೆ ಕೊಟ್ಟು ನಾನು ಹೊರಗಡೆ ಹೋಗ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಅಸೆಂಬ್ಲಿಲಿ ನಾನು ಇದನ್ನ ಪ್ರಾಮಿಸ್ ಮಾಡ್ತಾ ಇದ್ದೇನೆ. 29 CL7 ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಒಂದೇ ಒಂದು 29ರಲ್ಲಿ ಒಂದೇ ಒಂದು ರೂಮಲ್ಲಿ ಕೂಡ ಯಾವೊಂದು ಟೂರಿಸ್ಟ್ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಯಾವೊಂದು ಗೆಸ್ಟು ಕೂಡ ಊಟಕ್ಕೆ ಬರ್ತಾ ಇಲ್ಲ. ಖಾಲಿ ರೂಮ್ನ ತೋರಿಸ್ತಕ್ಕಂತಹದ್ದು ಇದನ್ನ ಈ ತರ ಮಾಡ್ತಾ ಇದ್ದಾರೆ. ವಾತಾವರಣ ಬಹಳ ಕೆಟ್ಟದಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಎಲ್ಲ ಕಡೆ ಬಾರ್ ಅಂಡ್ ರೆಸ್ಟೋರೆಂಟ್ ಇವ್ರು ಮಾಡ್ತಕ್ಕಂಥದ್ದು, ವ್ಯಾಪಕವಾಗಿ ಭ್ರಷ್ಟಾಚಾರದಿಂದ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ. ನಾನು ಮಂತ್ರಿ ಇದ್ದಾಗ ಸನ್ಮಾನ್ಯ ಅಧ್ಯಕ್ಷರೇ, ಎಕ್ಸೈಸ್ ಇವರಿಗೆ ಅಬಕಾರಿ ಸಚಿವರಿಗೆ ಕೇವಲ 30 ಲಕ್ಷ ರೂಪಾಯಿಗೆ ಒಂದು CL7 ಇದ್ದದ್ದು ಸನ್ಮಾನ್ಯ ಅಧ್ಯಕ್ಷರೇ. ಅವಾಗ್ಲೇ ನಾನು ಗಲಾಟೆ ಮಾಡ್ತಿದ್ದೆ. ಇವತ್ತಿನ CL7ಗೆ ಕೇಳಿದ್ರೆ ಸನ್ಮಾನ್ಯ ಅಧ್ಯಕ್ಷರೇ ಭಯಭೀತರಾಗ್ತದೆ. ಇವರು ಇಷ್ಟೊಂದು ದೌರ್ಜನ್ಯ, ಇಷ್ಟೊಂದು ರೌಡಿಸಂ, ಆಮೇಲೆ ಏನು ಇಲ್ಲ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. 29 CL7 ನಲ್ಲಿ ಒಂದು ತನಿಖೆ ಮಾಡಲಿ. ಯಾವೊಂದು 29 ಸನ್ನದ್ರಲ್ಲಿ ಒಂದೇ ಒಂದು ರೂಮಲ್ಲಿ ಒಂದು ಗೆಸ್ಟ್ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಈ ಲೈಸೆನ್ಸ್ ತೆಗೆದುಕೊಳ್ಳೋಕ್ಕೋಸ್ಕರ ರೂಮ್ಸ್ ಇದೆ, ಅದರಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತಗೋಬಹುದು ಅಂತಕ್ಕಂಥದ್ದು ಮಾಡಿದ್ದಾರೆ. ನಾನು ರವಿ ಎಕ್ಸೈಸ್ DCಗೂ ಪದೇ ಪದೇ ಭೇಟಿ ಮಾಡಿದ್ದೇನೆ. ನಮ್ಮ ಬೆಂಗಳೂರು ಜಿಲ್ಲಾಧಿಕಾರಿಗಳು ಅಸೆಂಬ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿದ್ದೇನೆ. ಅಬ್ಕಾರಿ ಸಚಿವರಿಗೂ ಕೂಡ ಪರ್ಸನಲ್ ರಿಕ್ವೆಸ್ಟ್ ಮಾಡಿದ್ದೇನೆ. ಈಗ ಮೊನ್ನೆ ಲಾಸ್ಟ್ ಒಂದು 10-12 ದಿವಸದಲ್ಲಿ ತಿಪ್ಪೇನಹಳ್ಳಿ ಅಂತ ಒಂದು ward, Doddabidarakallu ward, bar and restaurant ಓಪನ್ಗೆ ಸಾರ್ವಜನಿಕರು ತಡೆದಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇರೋಪರ ರೌಡಿಗಳೆಲ್ಲ ಸೇರಿ 10-12 ಜನ ಮಹಿಳೆಯರಿಗೆ ಒಡೆದು ಪಡೆದು ಪೀಣ್ಯ ಪೊಲೀಸ್ ಸ್ಟೇಷನ್ನಲ್ಲಿ FIR ಆಗಿದೆ. ಎರಡನೇದು ಡಿ ಗ್ರೂಪ್ನಲ್ಲಿ ಇದೇ ತರ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡ್ತಕ್ಕಂಥದ್ದಕ್ಕೆ ಬಂದು ಅಲ್ಲೂ ಗಲಾಟೆ ಆಗಿದೆ. ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ಗೆ FIR ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಮೈಲ್ಸಂದ್ರ ಇದರಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿದೆ. ಬೆಂಗಳೂರಿಗೆ ಬಂದು 10-15 ಜನ ರೌಡಿಗಳು ಅಲ್ಲಿ ಹೊಡೆದಾಟ ಆಗಿ ಆ ಸುತ್ತಮುತ್ತಲಿರ್ತಕ್ಕಂಥ ಮೈಲ್ಸಂದ್ರ ವಾರ್ಡ್ನವ್ರು ಎಲ್ಲ ಅಫಿಷಿಯಲ್ಸ್ ಇದ್ದಾರೆ, ಭಯಭೀತರಾಗಿದ್ದಾರೆ. ಇವರು ಆನ್ಸರ್ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ, CL7ಗೆ ಇಷ್ಟು ರೂಮ್ಸ್ ಇರಬೇಕು, ಯಾರು ಗೆಸ್ಟು ಆ ರೂಮ್ಸ್ ಅಲ್ಲಿ ಇರ್ತಾರೆ, ಆಮೇಲೆ ಹೋಟ್ಲಿಗೆ ಯಾರು ಗೆಸ್ಟ್ ಬರ್ತಾರೆ ಅವ್ರಿಗೆ ಮಾತ್ರ ಈ ಡ್ರಿಂಕ್ಸ್ ನ ಸಪ್ಲೈ ಮಾಡಬೇಕು, ರೂಲ್ಸ್ ಇದೆ ಅಂತಾರೆ ಸನ್ಮಾನ್ಯ ಅಧ್ಯಕ್ಷರೇ.
ಬೆಂಗಳೂರಿನ ಶ್ರೀರಾಮ ಸೇವಾ ಮಂಡಳಿ ಮತ್ತು ರಾಜಾಜಿನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನಲ್ಲನ್ ಚಕ್ರವರ್ತಿ ಟ್ರಸ್ಟ್ ವತಿಯಿಂದ ಜನವರಿ 30ರ ಇಂದಿನಿಂದ 31, ಫೆಬ್ರವರಿ 1ರಂದು 3 ದಿನಗಳ ಕಾಲ 17ನೇ ವರ್ಷದ ಕನಕ ಪುರಂದರ ಸಂಗೀತ ಉತ್ಸವ ಕಾರ್ಯಕ್ರಮ ಆಯೋಜಿಸಿದೆ. ಶ್ರೀರಾಮ ಸೇವಾ ಮಂಡಳಿ ಅಧ್ಯಕ್ಷ KS Sridhar, ಉಪಾಧ್ಯಕ್ಷ ವಿಜಯರಾಘವನ್, ಖಜಾಂಚಿ ಮಹೇಶ್, ಕಾರ್ಯದರ್ಶಿ ಮಂಜುನಾಥ ಸ್ವಾಮಿ, ಜಂಟಿ ಕಾರ್ಯದರ್ಶಿಗಳಾದ KL Sudarshan, M Basavaraj, Abhaya Seva foundation ಅಧ್ಯಕ್ಷ MB Umesh ಶೆಟ್ಟಿರವರು ಪೋಸ್ಟರ್ ಬಿಡುಗಡೆ ಮಾಡಿದರು. ಇಂದು ಸಂಜೆ 7 ಗಂಟೆಗೆ ದೇವರನಾಮ ಶ್ರೀ ಜಗದೀಶ್ವರಿ ಮಹಿಳಾ ಮಂಡಳಿ ವತಿಯಿಂದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರೀಯ ಕಾರ್ಯನಿರ್ವಾಹಕ RSSನ ತಿಪ್ಪೇಸ್ವಾಮಿ, ವಿದ್ವಾಂಸರಾದ ಡಾಕ್ಟರ್ ಹಾರ ನಾಗರಾಜಾಚಾರ್ಯ, ಕರ್ನಾಟಕ ಕಲಾಶ್ರೀ NS Prasad ರವರಿಗೆ ಮತ್ತು ವಯಲಿನ್ ವಾದಕ ನಾಗರಾಜ್ ಅವರಿಗೆ ಗಾನಚೇತನ ಬಿರುದು ನೀಡಿ ಸನ್ಮಾನಿಸಲಾಗುತ್ತಿದೆ. ಜನವರಿ 31ರಂದು ಬೆಳಗ್ಗೆ 7 ಗಂಟೆಗೆ ಪುರಂದರ ಪ್ರತಿಮೆ ಹಾಗೂ ನಾಗಸ್ವರದೊಂದಿಗೆ ವಿದ್ವಾನ್ ಚಿಂತನಪಲ್ಲಿ ಶ್ರೀನಿವಾಸ್ ಮತ್ತು ನಾಗಸ್ವರ ಈಶ್ವರ್ ತಂಡದವರಿಂದ ಮೆರವಣಿಗೆ, 10 ಗಂಟೆಗೆ ನೃತ್ಯ ರೂಪಕ ರಚನಾ ನೃತ್ಯ ಅಕಾಡೆಮಿ ವತಿಯಿಂದ ದಾಸರ ರಚನೆಗಳು, 11 ಗಂಟೆಗೆ ಸಖಿ ಭಜನಾ ಮಂಡಳಿಯವರಿಂದ ಭಜನೆ, 12 ಗಂಟೆಗೆ ಆರೋಹಣ ನೃತ್ಯಾಲಯ ವಿದೂಷಿ ಭಾರ್ಗವಿ ಎಂ ಪ್ರಕಾಶ್ರಿಂದ 3 ಗಂಟೆಗೆ ನೃತ್ಯ ರೂಪಕ, ನಟರಾಜ ನೃತ್ಯ ಅಕಾಡೆಮಿ ಶ್ರೀಮತಿ ಲೇಖನಾ ಕುಲಕರ್ಣಿ, 4 ಗಂಟೆಗೆ ಪುರಂದರದಾಸರ ದಿವ್ಯ ದರ್ಶನ ವಿ ರಮ್ಯಾ ಪ್ರವೀಣ ಡಾಕ್ಟರ್ ರಾಗಣಿ ಸನತ್ರವರಿಂದ, ಸಂಜೆ 5 ಗಂಟೆಗೆ ಪುರಂದರ ಇಂಟರ್ನ್ಯಾಷನಲ್ ಟ್ರಸ್ಟ್ ವತಿಯಿಂದ ದೇವರನಾಮ ಗಾನಚೇತನ ಸುವರ್ಣವರಿಂದ, ಸಂಜೆ 6 ಗಂಟೆಗೆ ಕರುನಾಡ ಗುರುಕುಲ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಹಾಗೂ ಸಂಜೆ 7 ಗಂಟೆಗೆ ಅನಂತರಾಜು ಮತ್ತು ತಂಡದವರಿಂದ ದಾಸನಮನ ಕಾರ್ಯಕ್ರಮ ನಡೆಯಲಿದೆ.
ಫೆಬ್ರವರಿ 1ರ ಬೆಳಗ್ಗೆ 7 ಗಂಟೆಗೆ ಪುರಂದರದಾಸರ ಪ್ರತಿಮೆ ಜೊತೆಯಲ್ಲಿ ಮೆರವಣಿಗೆ, 11 ಗಂಟೆಗೆ ಸಾಯಿ ನಿರಂಜನ್ ಮತ್ತು ತಂಡದವರಿಂದ ಗಾಯನ, ನೃತ್ಯ ರೂಪಕ, ನೃತ್ಯಾಂಜಲಿ ತಂಡ ಕುಮಾರಿ ನಿಹಾರಿಕಾ ತಂಡದವರಿಂದ 12 ಗಂಟೆಗೆ ನೃತ್ಯ ರೂಪಕ, The Structural School of Fine Arts Akshara Bharadwaj ತಂಡ 2 ಗಂಟೆಗೆ ವಿದ್ವಾನ್ ಹರಿಭಟ್ ತಂಡದವರಿಂದ ದಾಸನಮನ, 3 ಗಂಟೆಗೆ ಸಭಾಪತಿ ನೃತ್ಯ ಅಕಾಡೆಮಿ ತಂಡದ ಶ್ರೀಮತಿ ಮಹಿಮಾರಿಂದ ನೃತ್ಯ ರೂಪಕ ಕಾರ್ಯಕ್ರಮ, 4 ಗಂಟೆಗೆ ಸದ್ಭಾವನಾ ಭಜನಾ ಮಂಡಳಿ ವತಿಯಿಂದ ಭಜನೆ, 5 ಗಂಟೆಗೆ ಅನೀಶ್ ನಾಗೇಶ್ವರಂತ ಗಾನಮಂಥನ, 7 ಗಂಟೆಗೆ ಕೈಶಿಕೆ ನಾಟ್ಯವಾಹಿನಿ ವಿದ್ಯಾರ್ಥಿ ವೃಂದದವರಿಂದ ನೃತ್ಯ ರೂಪಕ, ನಿರ್ದೇಶಕಿ ಡಾಕ್ಟರ್ ಮಾಲಾ ಶಶಿಕಾಂತ್, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಶಾಸಕ ಎಸ್ ಸುರೇಶ್ ಕುಮಾರ್, ಕೈಲಾಸ ವೈಕುಂಠ ಮಹಾಕ್ಷೇತ್ರದ ಅಧ್ಯಕ್ಷ ಆರ್.ವಿ. ಹರೀಶ್, ನಾಡಪ್ರಭು ಕೆಂಪೇಗೌಡ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಚ್.ಎಂ. ಕೃಷ್ಣಮೂರ್ತಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಎಸ್ ರಘುನಾಥ್, ಬಿಬಿಎಂಪಿ ಮಾಜಿ ಸದಸ್ಯ ಮೋಹನ್ ಕುಮಾರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ 2025-26ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಯುವಜನರಿಗೆ ಫೆಬ್ರವರಿ 1ರಿಂದ ಮಾರ್ಚ್ 17ರವರೆಗೆ ಜಿಮ್ ಫಿಟ್ನೆಸ್ ತರಬೇತಿ ಶಿಬಿರಕ್ಕಾಗಿ ಅರ್ಜಿ ಆಹ್ವಾನಿಸಲಾಗಿದೆ. ಆಸಕ್ತರು 18ರಿಂದ 35 ವರ್ಷದೊಳಗಿರಬೇಕು. ಅರ್ಜಿಗಳನ್ನು ಖುದ್ದಾಗಿ ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಬೆಂಗಳೂರು ನಗರ ಜಿಲ್ಲೆ, ಕೊಠಡಿ ಸಂಖ್ಯೆ 17 ಮತ್ತು 18, ಶ್ರೀ ಕಂಠೀರವ ಕ್ರೀಡಾ ಸಂಕೀರ್ಣ, ಕಸ್ತೂರಿಬಾ ರಸ್ತೆ, ಬೆಂಗಳೂರು 1 ಇಲ್ಲಿ ಪಡೆದು ಭರ್ತಿ ಮಾಡಿ ಅರ್ಜಿಗಳನ್ನು ಜನವರಿ 31ರೊಳಗೆ ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಅಥವಾ ದೂರವಾಣಿ 9480886545 ಅಥವಾ ಸ್ಥಿರ ದೂರವಾಣಿ 08022239771 ಮೂಲಕ ಸಂಪರ್ಕಿಸಬಹುದು ಎಂದು ಬೆಂಗಳೂರು ನಗರ ಜಿಲ್ಲೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬೆಂಗಳೂರು ನಗರ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರವನ್ನು ಬಲಪಡಿಸಲು ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಖಾಲಿ ಇರುವ ಜಿಲ್ಲಾ ವಿಪತ್ತು ನಿರ್ವಹಣಾ ಪರಿಣಿತರ ಹುದ್ದೆಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಬೆಂಗಳೂರು ನಗರ ಜಿಲ್ಲೆಗೆ ವಿಪತ್ತು ನಿರ್ವಹಣೆಯಲ್ಲಿ ನೈಪುಣ್ಯತೆ ಹೊಂದಿದವರನ್ನು ಮಾಸಿಕ ರು 48,000 ಸಂಭಾವನೆಯೊಂದಿಗೆ ತಾತ್ಕಾಲಿಕವಾಗಿ ಏಪ್ರಿಲ್ 2, 2026ರವರೆಗೆ ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲಾಗುವುದು. ಆಸಕ್ತರು ಅರ್ಜಿಗಳನ್ನು ಜನವರಿ 31ರೊಳಗೆ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಬೆಂಗಳೂರು ನಗರ ಜಿಲ್ಲೆ, ಕಂದಾಯ ಭವನ ಹಿಂಭಾಗ, ಕೆಜಿ ರಸ್ತೆ, ಬೆಂಗಳೂರು ಇಲ್ಲಿ ಕಚೇರಿ ವೇಳೆಯಲ್ಲಿ ಮಾಹಿತಿಯನ್ನು ಪಡೆಯಬಹುದು ಎಂದು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಂದಾಯ ಇಲಾಖೆಯ ಬೆಂಗಳೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭೂ ಸ್ವಾಧೀನ ಪ್ರಕರಣಗಳಿಗೆ ಸಂಬಂಧಿಸಿದ ಜಿಲ್ಲಾಧಿಕಾರಿಗಳಿಗೆ ಕಾನೂನು ಸಲಹೆ ನೀಡಲು ತಾತ್ಕಾಲಿಕ ಕಾನೂನು ಸಲಹೆಗಾರ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಆಸಕ್ತ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಅಥವಾ ನಿವೃತ್ತ ಹಿರಿಯ ಸಿವಿಲ್ ನ್ಯಾಯಾಧೀಶರು ತಮ್ಮ ಸ್ವವಿವರದೊಂದಿಗೆ ನೇರವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಇಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಫೆಬ್ರವರಿ 13 ಕೊನೆಯ ದಿನ. ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾಧಿಕಾರಿಗಳ ಕಚೇರಿ, ಬೆಂಗಳೂರು ನಗರ ಜಿಲ್ಲೆ, ಕಂದಾಯ ಭವನ ಆವರಣ, ಕೆಜಿ ರಸ್ತೆ, ಬೆಂಗಳೂರು ಅಥವಾ ದೂರವಾಣಿ 08022211106 ಮೂಲಕ ಸಂಪರ್ಕಿಸಬಹುದು ಎಂದು ಜಿಲ್ಲಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.